ಒಂದು ಬೆಳಿಗ್ಗೆ ಮೀರಾ ಎಂಬ ಪುಟ್ಟ ಹುಡುಗಿ ತನ್ನ ಮನೆಯ ಹತ್ತಿರದ ತೋಟಕ್ಕೆ ಹೋಗಲು ನಿರ್ಧರಿಸಿದಳು. ಅವಳು ಹೂವುಗಳು, ಪಕ್ಷಿಗಳು ಎಲ್ಲವನ್ನೂ ಪ್ರೀತಿಸುತ್ತಿದ್ದಳು. ಅವಳು ತೋಟಕ್ಕೆ ಕಾಲಿಡುತ್ತಿದ್ದಂತೆ ಅವಳ ಕಣ್ಣುಗಳು ಸಂತೋಷದಿಂದ ಹೊಳೆಯುತ್ತಿದ್ದವು. ಉದ್ಯಾನವು ಚಿಟ್ಟೆಗಳಿಂದ ತುಂಬಿತ್ತು, ದೊಡ್ಡವುಗಳು, ಚಿಕ್ಕವುಗಳು ಮತ್ತು ಎಲ್ಲಾ ಬಣ್ಣದ ಚಿಟ್ಟೆಗಳು. ನೀಲಿ, ಹಳದಿ, ಕಿತ್ತಳೆ ಮತ್ತು ಪ್ರಕಾಶಮಾನವಾದ ನೇರಳೆ ಚಿಟ್ಟೆಗಳು ಗಾಳಿಯಲ್ಲಿ ನೃತ್ಯ ಮಾಡುತ್ತಿದ್ದವು. ಮೀರಾ ಸಂತೋಷದಿಂದ ನಕ್ಕಳು. ಅವಳು ನಿಧಾನವಾಗಿ ಹೂವುಗಳ ನಡುವೆ ನಡೆದಳು, ನಿಧಾನವಾಗಿ ತನ್ನ ಕೈಯನ್ನು ಚಾಚಿದಳು. ಒಂದು ಸಣ್ಣ ಚಿಟ್ಟೆ ಬಂದು ಅವಳ ಬೆರಳಿನ ಮೇಲೆ ಕುಳಿತಿತು. ಅವಳು ನಗುತ್ತಾ ನಿಂತಳು. ನೀನು ತುಂಬಾ ಸುಂದರವಾಗಿದ್ದೀಯಾ, ಅವಳು ಚಿಟ್ಟೆಗೆ ಪಿಸುಗುಟ್ಟಿದಳು. ಬಹಳ ಸಮಯದವರೆಗೆ ಮೀರಾ ತೋಟದಲ್ಲಿಯೇ ಇದ್ದಳು. ಚಿಟ್ಟೆಗಳು ಹಾರುವುದನ್ನು, ವಿಶ್ರಾಂತಿ ಪಡೆಯುವುದನ್ನು ಮತ್ತು ಹೂವುಗಳ ನಡುವೆ ಆಟವಾಡುವುದನ್ನು ನೋಡುತ್ತಿದ್ದಳು. ಅದು ಮಾಂತ್ರಿಕ ಭೂಮಿಯಂತೆ ಭಾಸವಾಯಿತು ಮತ್ತು ಅವಳು ಚಿಟ್ಟೆಗಳ ರಾಜಕುಮಾರಿಯಾಗಿದ್ದಳು.